ಅಯ್ಯೋ, ಅಮ್ಮ ಬೇರೆ ಬೆಳಗ್ಗೆನೆ ಫೋನ್ ಮಾಡಿದ್ದಾರೆ, ಬೇಗ ಬೇಗ ಹೋಗಬೇಕು. ಮನೇಲೆಲ್ಲ ಕೆಲಸ ಮುಗಿಸಿ ಹೋಗ್ಬೇಕಲ್ಲಪ್ಪ.
ಸಿಂಧು, ಸಿಂಧು, ಏನಾಯ್ತ್ಲಿ ನಿಂಗೆ? ಇದ್ಯಾಕೆ ಇಷ್ಟು ಬಿರ್ಬಿರ್ನೆ ಕೆಲಸ ಮಾಡ್ತಿದ್ದಿ? ಆ ಆತಾತ್ರವಾಗಿ ಅಂತ?
ಅತ್ತೆ, ಅದು ಅಮ್ಮ ಫೋನ್ ಮಾಡಿದ್ರು, ಇವತ್ತು ನನ್ನ ತಂಗಿಗೆ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರಂತೆ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸಿ ಹೋಗಿ ಬರ್ತೀನತ್ತೆ.
ಏನು, ನಿಮ್ಮಮ್ಮ ಫೋನ್ ಮಾಡಿತ್ತಾ? ಯಾವಾಗ ಫೋನ್ ಮಾಡಿದ್ರು? ನನಗೇನು ಹೇಳೇ ಇಲ್ವಲ್ಲ ಅವರು. ಒಂದೇ ಊರಲ್ಲಿದ್ದರೆ ಇದೊಂದು ಗೋಳ್ ನೋಡು. ಆಹಾ ಹಾ ಹಾ, ತವ್ರ ಮನೆ ಹತ್ರ ಅಂತ ಯಾವಾಗ ಹೋಗೋ ಕೂತ್ಕೊಂಡ್ರೆ ಆಗುತ್ತಾ? ಅಲ್ಲ ಕಡೆ, ನಿನ್ನ ತಂಗಿ ಗಂಡವ್ರು ಬರ್ತಾರೆ ಅಂತ ಯಾವಾಗ ಹೇಳಿದ್ರು? ನೀನು ನನಗೊಂದು ಮಾತು ಹೇಳಿಲ್ಲ.
ಅಯ್ಯೋ ಅತ್ತೆ, ಅಮ್ಮನಿಗೂ ವಿಷಯ ಗೊತ್ತಿರಲಿಲ್ಲ ಅಂತೆ ಅತ್ತೆ. ಅಪ್ಪ ರಾತ್ರಿ ಹೇಳಿದ್ರಂತೆ, ಅದಕ್ಕೆ ಅಮ್ಮ ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ರು. ಈಗ ಒಂದು ಅರ್ಧ ಗಂಟೆ ಮುಂಚೆ ಹೇಳಿದ್ರು ಅಷ್ಟೇ. ಅದಕ್ಕೆ ಹೇಳೋಣ ಅಂದ್ಕೊಂಡೆ, ಇಲ್ಲಿ ಕೆಲಸ ಎಲ್ಲ ಮಾಡಿಕೊಂಡು ಹೇಳೋಣ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ಅತ್ತೆ. ಹೋಗಿ ಬಂದ್ಬಿಡ್ತೀನತ್ತೆ.
ಓಹೋ, ಹೌದಾ? ನಾನು ಅದೇ ಅನ್ಕೊಂಡೆ, ನಿಮ್ಮಮ್ಮ ನಿನ್ನ ಮುಂಚೆನೇ ಎಲ್ಲಿ ಕರ್ಸ್ಕೊತಾಳೆ ಅಂತ. ಏನಾದ್ರು ಕೆಲಸ ಇದ್ರೆ ತಾರೆ ನಿನ್ನ ಕರ್ಸ್ಕೊಳ್ಳೋದು. ಸರಿ ಬಿಡು, ಹೋಗಿ ಬರುವಂತೆ. ನನಗೇನಾದ್ರು ಮಾಡಿಕ್ಕಿದ್ಯಾ ಹೆಂಗೆ?
ಹ್ಞೂ ಅತ್ತೆ, ಬೇಗ ಆಗುತ್ತೆ ಅಂತ ಉಪ್ಪಿಟ್ಟು ಮಾಡಿಕ್ಕಿದ್ದೀನತ್ತೆ.
ಏನೇ ನೀನು, ಅಯ್ಯೋ, ಆ ಉಪ್ಪಿಟ್ಟು ಮಾಡಿಕ್ಕಿದ್ರೆ ಯಾರೇ ತಿಂತಾರೆ? ಅಲ್ಲ, ಮಧ್ಯಾಹ್ನದಷ್ಟರಲ್ಲಿ ಬಂದ್ಬಿಡ್ತೀಯನೆ? ಹಾಂ.
ಮಮ್ಮಿ, ಮಮ್ಮಿ, ಅಜ್ಜಿ ಮನೆಗೆ ಹೋಗ್ತಿದ್ದೀವ ಮಮ್ಮಿ? ಮಮ್ಮಿ, ನಾನು ಬರ್ತೀನಿ ಮಮ್ಮಿ ಅಜ್ಜಿ ಮನೆಗೆ. ಚಿಕ್ಕಿ ನೋಡಕ್ ನಾನು ಬರ್ತೀನಿ ಮಮ್ಮಿ. ಸುಮ್ಮನಿರು ಪುಟ್ಟ, ನಿನ್ನೂ ಕರ್ಕೊಂಡು ಹೋಗ್ತೀನಿ. ಅತ್ತೆ, ಅದು ಉಪ್ಪಿಟ್ಟು ಈಗ ಟಿಫನ್ಗಷ್ಟೇ ಮಾಡಿರೋದು. ನಿನ್ನೆ ಸಾಂಬಾರಿಗೆ ಅನ್ನ ಮಾಡಿಟ್ಟಿದ್ದೀನತ್ತೆ. ಮಧ್ಯಾಹ್ನ ಅಷ್ಟರಲ್ಲಿ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಸಾಯಂಕಾಲ ಅಷ್ಟರಲ್ಲಿ ಬರ್ತೀನತ್ತೆ.
ಸಿಂಧು, ಸಿಂಧು, ಮಾವ ಫೋನ್ ಮಾಡಿದ್ರು, ನಿನ್ನ ತಂಗಿಗೆ ಗಂಡೋರು ಬರ್ತಿದ್ದಾರಂತಲ್ಲ, ಹೊರಡ್ಬೇಕಂತೆ.
ಹ್ಞೂ ರೀ, ನನಗೂ ಈಗ ಅಮ್ಮ ಫೋನ್ ಮಾಡಿ ಹೇಳಿದ್ರು. ನಿಮ್ಗೆ ಹೇಳೋಣ ಅಂದ್ಕೊಂಡೆ, ನೀವು ಹೊರಗಡೆ ಹೋದ್ರಲ್ಲ, ಸರಿ ಬಂದ್ಮೇಲೆ ಹೇಳೋಣ ಅಂತ ಸುಮ್ಮನಾದೆ. ಹೋಗಿ ಬಂದ್ಬಿಡೋಣ ರೀ.
ಏನು ಸಿಂಧು, ಏನು ಸಮಾಚಾರ? ಇಷ್ಟು ಅರ್ಜೆಂಟಾಗಿ ಗಂಡವ್ರು ನೋಡ್ತಾ ಇದ್ದಾರೆ?
ಹ್ಞೂ, ಅದೇ ಅಪ್ಪ ನನಗೂ ಅನುಮಾನ. ಯಾಕೆ, ಯಾಕಮ್ಮಿ?
ಅಯ್ಯೋ ಅತ್ತೆ, ಅದು ಅವತ್ತಿಂದನೂ ಅವರು ಗಂಡಿನ ಕಡೆಯವರು ಕೇಳ್ತಿದ್ರಂತೆ. ಅಪ್ಪ ಎಕ್ಸಾಮ್ ಮುಗಿಲಿ, ಎಕ್ಸಾಮ್ ಮುಗಿದ್ಮೇಲೆ ತೋರಿಸ್ತೀವಿ ಅಂತ ಹೇಳಿದ್ರಂತೆ. ಈಗ ಅವರು ಬ್ರೋಕರ್ ಕಡೆಯಿಂದ ಬಂದಿರೋದಲ್ವಾ, ಅವ್ರ ಗಂಡನ ಕಡೆಯವರು ತುಂಬ ಅರ್ಜೆಂಟಲ್ಲಿದ್ದಾರೆ, ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದಕ್ಕೆ ಸರಿ ಇವತ್ತು ಶುಕ್ರವಾರ ಹೆಂಗೂ ಒಳ್ಳೆ ದಿನ ಅಂತ ಅಪ್ಪ ಬರಕ್ಕೆ ಹೇಳಿದ್ದಾರೆ ಅಷ್ಟೇ. ಬಿಂದುಗೂ ಈ ಮದುವೆ ಏನು ಇಷ್ಟ ಇಲ್ಲ, ಬಂದು ನೋಡ್ಕೊಂಡು ಹೋಗಿದ ತಕ್ಷಣ ಏನಾಗಲ್ವಲ್ಲ ಅಂತ ಅವಳು ಒಪ್ಕೊಂಡಿದ್ದಾಳೆ ಅಷ್ಟೇ.
ಅಲ್ಲ ಕಣೆ, ನಿನ್ನ ತಂಗಿ ಇನ್ನೂ ಮುಂದಕ್ಕೆ ಓದಬೇಕು ಅಂತಿದ್ಲು ಅಲ್ವಾ?
ಹ್ಞೂ ರೀ, ಅವಳಿಗೇನೋ ಓದೋಕ್ಕೆ ತುಂಬ ಇಷ್ಟ, ಮುಂದೆನೂ ಕೂಡ ಎಂ.ಕಾಮ್ ಮಾಡಬೇಕು ಅಂತ ಇದ್ಲು. ಆದರೆ ಅಮ್ಮ ಓದಿಸ್ಬೇಕಲ್ಲ, ಈಗ ಬಿ.ಕಾಮ್ ಮಾಡಿಸಿರೋದೇ ಹೆಚ್ಚು ಅವಳಿಗೆ. ನಾನು ನೋಡು, ನನಗೆ ಅದು ಇಲ್ಲ, PUCಗೆ ಸಾಕು ಅಂತ ಹೇಳಿ 2 ವರ್ಷ ಮನೇಲಿ ಇಟ್ಕೊಂಡು ಮದುವೆ ಮಾಡಿದ್ರು. ಇನ್ನು ಅವಳನ್ನ ಎಂ.ಕಾಮ್ ಮಾಡಿಸ್ತಾರಾ? ಅದೆಲ್ಲ ಆಗಲ್ಲ ಬಿಡಿ.
ನಿಮ್ಮಮ್ಮನಿಗೇನು ಹೆಣ್ಮಕ್ಳು ಎಷ್ಟೇ ಓದಿಸಿದ್ರು ಅವ್ರ ಮನೆಗೇನು ತಂದಾಕ್ತಾರಾ ಅನ್ನೋದೊಂದು. ಬಿಡು, ನಿಮ್ಮಮ್ಮನ ಬುದ್ಧಿ ನನಗೆ ಗೊತ್ತಿಲ್ವಾ? ಅಲ್ಲ, ಮಗಳು ಅಪರೂಪಕ್ಕೆ ಹೋದ್ರೇ ಇರು ಅಂತ ಒಂದು ಮಾತು ಹೇಳಲ್ಲ. ಬಂದ್ಯಾ, ಕೆಲಸ ಆಯ್ತಾ, ಹೊರಡ್ತಾ ಇರು ಅಂತಾರೆ. ಅಂಥದ್ರಲ್ಲಿ ಅವರು ಇನ್ನೂ ಓದಿಸ್ತಾರಾ? ಅವಳು ಹೆಂಗೋ ಗಂಡನ ಮನೆಗಾದರೂ ಹೋಗ್ಲಿ ಬಿಡು, ಅಲ್ಲೇ ನೆಮ್ಮದಿ.
ಅಮ್ಮ, ಈಗ ಯಾಕೆ ಆ ಮಾತೆಲ್ಲ? ಸುಮ್ಮನಿರು. ಸಿಂಧು, ನೀನು ಬೇಜಾರು ಮಾಡ್ಕೋಬೇಡ, ಹೋಗು, ರೆಡಿ ಆಗು, ಬೇಗ ಹೋಗೋಣ.
ಇಲ್ಲ ರೀ, ಅತ್ತೆ ಹೇಳ್ತಾ ಇರೋದು ನಿಜಾನೇ. ನಮ್ಮಮ್ಮನೂ ಹಾಗೇನೆ. ನಾವು ಹೆಣ್ಮಕ್ಳು ಅವ್ರಿಗೆ ಯಾವತ್ತಿದ್ರೂ ಭಾರನೇ ರೀ. ಏನು ಮಾಡೋಕ್ಕಾಗುತ್ತೆ ಅವ್ರಿಗೆ? ಅವ್ರ ಗಂಡ್ಮಗನೇ ಹೆಚ್ಚು. ನಾವೆಲ್ಲ ಅವ್ರಿಗೆ ಯಾವತ್ತಿದ್ರೂ ಖರ್ಚು ಖರ್ಚು ಅಂತ ಹೇಳ್ತಾನೆ ಇರೋರು. ಅತ್ತೆ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ.
ಹ್ಞೂ ಕಣೋ ರವಿ, ಎಲ್ಲ ನಮ್ಮಂಗೆ ಇರ್ತಾರ ಹೇಳು. ನೋಡು, ನಾವು ನಿಮ್ಮ ಅಕ್ಕನ್ನ ಚೆನ್ನಾಗಿ ಓದಿಸಿದ್ವಿ. ಈಗ ಅವ್ರ ಮನೆಯವರು ಕೆಲಸ ಕಳಿಸ್ಕೊಂಡು ಆರಾಮಾಗಿ ಅವಳ ಕೈಲಿ ದುಡಿಸ್ಕೊಂಡು ತಿಂತಾವ್ರೆ. ಇನ್ನು ನೀನು ನಿನ್ನ ತಂಗಿನ ಇನ್ನೂ ಓದಿಸ್ತಾನೇ ಇದ್ದೀಯ. ಆದರೆ ನಮ್ಮ ಮನೆಗೆ ಬಂದಿರೋ ಸೊಸೆ ನೋಡು, ಇವರಮ್ಮ ಇವಳನ್ನ ಚೆನ್ನಾಗಿ ಓದಿಸಿದಿದ್ರೆ ನಾವು ಇವಳನ್ನ ಆಚೆ ಕಳಿಸಿ ದುಡಿಸ್ಕೊಬೋದಾಗಿತ್ತು. ಆದರೆ ಇವಳು ಓದಿಸಿರೋ PUCಗೆ ಯಾರು ಕೆಲಸ ಕೊಡ್ತಾರೆ ಈಗ? ಈಗ ನೀನೊಬ್ಬ ದುಡ್ದು ನಮ್ಮನ್ನೆಲ್ಲ ಸಾಕುವಾಗಾಗಿದೆ.
ಅಮ್ಮ, ಸುಮ್ಮನೆ ಇರು. ಈಗ ನಾನು ನಿನಗೆ ಏನ್ರಲ್ಲಿ ಕಮ್ಮಿ ಮಾಡಿದ್ದೀನಿ ಅಂತ ಸಿಂಧು ಕೆಲ್ಸಕ್ಕೆ ಹೋಗಬೇಕು? ಹಾಂ.
ಹೌದಪ್ಪ ಹೌದು, ನೀನು ಯಾವ್ದ್ರಲ್ಲಿ ಕಡಿಮೆ ಮಾಡಿದ್ಯಾ ಹೇಳು? ಎಲ್ಲ ಜಾಸ್ತಿನೇ ಇದೆ ತಗೋ. ಏನೋ ನಿಮ್ಮಪ್ಪ ಒಂದು ಸ್ವಂತ ಗೂಡು ಅಂತ ಮಾಡಿಕೊಟ್ಟು ಹೋಗಿದ್ದಕ್ಕೆ ಏನೋ ನೀನು ದುಡ್ಕೊಂಡು ಬಂದು ಕೂಳಿಗೇನು ಕಡಿಮೆ ಇಲ್ಲ ಹೊಟ್ಟೆಗೆ ಬಟ್ಟೆಗೆ ಅಂತ ನೋಡ್ಕೋತಿದ್ಯಾ. ಈ ಬೆಂಗಳೂರಂಥ ಸಿಟೀಲಿ ಒಂದು ಮನೆಯೂ ಇಲ್ಲ ಅಂದಿದ್ದಿದ್ರೆ ಆಗ ಗೊತ್ತಾಗಿರೋದು. ಬೆಂಗಳೂರಲ್ಲಿ ಮನೆ ಬಾಡಿಗೆಗಳೆಲ್ಲ ಏನು ಗಗನಕ್ಕೇರಿದೆ ಅಂತ ನಿಂಗೇನು ಗೊತ್ತು? ಹೆಂಗೋ ನಿಮ್ಮಪ್ಪ ಮಾಡಿರೋದಕ್ಕೆ ನೀನು ಮೇಂಟೈನ್ ಮಾಡ್ಕೊಂಡು ಹೋಯ್ತಿದ್ಯಾ.
ಅತ್ತೆ, ಯಾಕತ್ತೆ ಈ ಥರ ಎಲ್ಲ ಮಾತಾಡ್ತೀರಾ?
ಇನ್ನೇನಮ್ಮ, ನಾನು ಹೇಳೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಹೇಳು? ಅಲ್ಲ, ನಿಮ್ಮಮ್ಮ ಮದುವೆ ಮಾಡಿಕೊಟ್ಟಿದ್ದೆಷ್ಟೋ ಅಷ್ಟೇ, ಆಗ್ಲಿಂದ ಈಗವರೆಗೂ ಏನಾದರೂ ನಿನಗೆ ಒಂಚೂರು ಸಹಾಯ ಅಂತ ಏನಾದರೂ ಮಾಡಿದಾರೇನೆ? ಹಾಂ, ಎಲ್ಲರ ಮನೆಯಲ್ಲೂ ಹೋಗಿ ನೋಡು, ಅಕ್ಕಪಕ್ಕದವ್ರ ಮನೆ ಸೊಸೆದಿರ್ನ ಹೋಗಿ ಅವ್ರ ತವ್ರ ಮನೆಗಳಿಗೆ ಹೋಗಿ ಹೆಂಗೆ ತರ್ತಾರೆ ಅಂತ. ಯಾವಾಗ ನೋಡಿದ್ರು ಅವ್ರು ನಮ್ಮ ಅತ್ತೆ ಮನೆಯಿಂದ ಇದು ಕೊಟ್ಟರು, ನಮ್ಮ ಅತ್ತೆ ಮನೆಯಿಂದ ಅದು ಕೊಟ್ಟರು ಅಂತ ಅವ್ರ ಗಂಡಿರು ಹೇಳ್ತಾನೆ ಇರ್ತಾರೆ. ಅದೇ ನನ್ನ ಮಗನಿಗೆ ಏನಿದೆ? ಏನೂ ಇಲ್ಲ. ಮದುವೆ ಒಂದೇನೋ ಮಾಡಿಕೊಟ್ರು ಅಷ್ಟೇ, ಏನೋ ಮಾಡಬೇಕಲ್ಲ ಅಂತ ಬಾಣಂತನ ಒಂದು ಮಾಡಿಕೊಟ್ರು. ಅದು ಬಿಟ್ಟರೆ ಇದುವರೆಗೂ ಏನಾದರೂ ನಿನಗೆ ಸಹಾಯ ಮಾಡಿದಾರಾ ಹೇಳು? ನಿಮ್ಮಮ್ಮನ ಲೆಕ್ಕದಲ್ಲಿ ಮದುವೆ ಮಾಡಿಕೊಟ್ವಾ ಅಷ್ಟೇ, ಕೊಟ್ಟೆ ಹಣ್ಣು ಕುಲಕ್ವರೆಗೂ ಅಂತ ಇಕ್ಕಿದ್ದಾರೆ. ಅವ್ರ ಜವಾಬ್ದಾರಿ ಅವ್ರು ಕಳ್ಕೊಂಡ್ರು ಅಷ್ಟೇ.
ಅತ್ತೆ, ಇವರು ಹ್ಞೂ ಅಂದರೆ ನಾನು ನಾಳೆಯಿಂದನೇ ಕೆಲ್ಸಕ್ಕೆ ಹೋಗ್ತೀನಿ ಅತ್ತೆ.
ಅಮ್ಮ, ಏನು ಮಾತು ಅಂತ ಆಡ್ತಿದ್ಯಾ ಈಗ ಹೊರಡೋ ಟೈಮಲ್ಲಿ? ಸುಮ್ಮನೆ ಇರಮ್ಮ. ಸಿಂಧು, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗುತ್ತಾ? ಸುಮ್ಮನೆ ಹೋಗು. ಈಗ ನಿನ್ನ ಕೆಲ್ಸಕ್ಕೆ ಹೋಗು ಅಂತ ಯಾರು ಹೇಳಿದ್ದು? ಹಾಂ, ನನ್ನ ಕೈಯಲ್ಲಾಗೋವರೆಗೂ ನಾನು ದುಡಿತೀನಿ, ಪರವಾಗಿಲ್ಲ. ಈಗ ನಿನ್ನ ಕೈಲಿ ದುಡಿಸ್ಕೊಂಡು ತಿನ್ನೋದೇನು ನನಗೆ ಬೇಕಾಗಿಲ್ಲ, ಪರವಾಗಿಲ್ಲ. ಇರೋದ್ರಲ್ಲೇ ಮುಚ್ಚಟ್ಟೆಯಾಗಿ ಜೀವನ ಮಾಡೋಣ. ಹೋಗು, ಈಗ ಹೋಗಿ ರೆಡಿಯಾಗಿ ಬಾ, ಹೋಗು.
ಅಲ್ಲ ರೀ, ಅದು
ಸುಮ್ಮನೆ ಹೋಗು ಅಂತ ಹೇಳಿದ್ನಲ್ಲ. ಅಲ್ಲಿ ಮಾವ ಫೋನ್ ಮಾಡಿದರು, ಅವರು 10 ಗಂಟೆ ಒಳಗಡೆ ಬರ್ತಾರಂತೆ. ಬೇಗ ಹೋಗಿ ರೆಡಿಯಾಗಿ ಬಾ, ಹೋಗು.
ಸರಿ ರೀ, ಆಯ್ತು. ಅತ್ತೆ, ನಿಮಗೆ ಟಿಫನ್ ಹಾಕೊಡ್ಲಾ?
ಏನು ಬೇಡಮ್ಮ, ಈಗಷ್ಟೇ ಕಾಫಿ ಕುಡಿದ್ನಲ್ಲ, ನಾನು ಆಮೇಲೆ ತಿಂತೀನಿ, ನೀವು ಹೋಗಿದ್ದು ಬರೋಗ್ರಿ.
ಸರಿ ಅತ್ತೆ.
ಅಮ್ಮ, ಯಾಕಮ್ಮ ನೀನು ಹೀಗೆ? ನಿನ್ಗೆ ಎಷ್ಟು ಸರಿ ಹೇಳಬೇಕು ಸಿಂಧುಗೆ ಅವಮಾನ ಮಾಡಬೇಡ ಅಂತ? ಎಲ್ಲ ಯಾವಾಗಾದರೂ ಏನಾದರೂ ಒಂದು ಕೊಂಕು ತೆಗ್ದು ಮಾತಾಡ್ತಾನೇ ಇರ್ತೀಯ. ನೋಡವಳು ಎಷ್ಟು ನೊಂದ್ಕೊಂಡು ಹೋದ್ಲು ಪಾಪ. ಏನಾದರೂ ಕೊಂಕು ಮಾತಾಡದೇ ಇದ್ದರೆ ನಿನಗೆ ತಿಂದಿದ್ದು ಜೀರ್ಣನೇ ಆಗಲ್ಲ ಅನಿಸುತ್ತೆ.
ಅಯ್ಯೋ ದೇವ್ರೆ, ಇದೇನೋ ಇದೊಳ್ಳೆ ಕತೆ ಆಯ್ತಲ್ಲ. ನಾನೇನೋ ಹೇಳ್ಬಾರ್ದು ಹೇಳ್ದೆ, ಅವರಮ್ಮ ಮಾಡೋದನ್ನೇ ತಾನೇ ಹೇಳ್ದೆ.
ಗೊತ್ತು ತಾನೇ ಅವರಮ್ಮ ಹಾಗೆ ಅಂತ. ಅದನ್ನ ಹೇಳಿ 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 ಯಾಕೆ ಅವಳಿಗೆ ಅವಮಾನ ಆಗೋಂಗೆ ಮಾಡ್ತೀಯಾ? ಅದು ಅಲ್ಲದೆ ಕೆಲ್ಸಕ್ಕೆ ಹೋಗು ಅಂತ ಬೇರೆ ಹೇಳ್ತೀಯ. ಇವಾಗ ಅವಳು ಕೆಲ್ಸಕ್ಕೆ ಹೋಗಿ ಏನಾಗಬೇಕಾಗಿದೆ? ಹಾಂ, ಅವಳ ಮನೇಲೇನು ಕೆಲಸ ಮಾಡಲ್ವಾ? ಅವಳು ಕೆಲ್ಸಕ್ಕೆ ಹೋಗ್ಬಿಟ್ರೆ ಮನೇಲೆಲ್ಲ ಕೆಲಸ ಯಾರು ಮಾಡ್ತಾರೆ? ನಿನ್ನ ಚಿಕ್ಕ ಮಗಳು ಮಾಡ್ತಾಳಾ? ನೋಡು, ಇಷ್ಟೊತ್ತಾಯಿತು ಇನ್ನೂ ಎದ್ದಿಲ್ಲ ಮಹಾರಾಣಿ, ಇನ್ನೂ ಮಲ್ಗೇ ಇದ್ದಾಳೆ.
ರವಿ, ಈಗ ನಿನ್ನ ತಂಗಿ ವಿಷಯ ಯಾಕೆ?
ಮತ್ತಿನ್ನೇನಮ್ಮ, ಅವಳು ಕೆಲ್ಸಕ್ಕೆ ಹೋದರೆ ಮಗುನ ಯಾರು ನೋಡ್ಕೋತಾರೆ, ನಿನ್ನ ಯಾರು ನೋಡ್ಕೋತಾರೆ, ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಹಾಂ, ನಿಮ್ಗಳ ಸೇವೆ ಎಲ್ಲ ಯಾರು ಮಾಡ್ತಾರೆ ಹೇಳು? ದೊಡ್ಡೋರು ಅನ್ನೋ ಗೌರವದಿಂದ ನಿನ್ನೆದುರು ನಿಂತು ಮಾತಾಡಬಾರ್ದು ಅಂತ ಸಿಂಧು ನೀನು ಏನು ಹೇಳಿದ್ರು ಕೇಳಿಸ್ಕೊಂಡಿರ್ತಾಳೆ. ಅದು ಅಲ್ಲದೆ ಅವಳಿಗೆ ಅವ್ರ ತವ್ರ ಮನೆ ಸಪೋರ್ಟ್ ಇಲ್ಲ ಅಂತ ನೀನು ಹೇಳಿ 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 ತಲೆಯಲ್ಲಿ ಅದೇ ಕುತ್ಕೊಂಡ್ಬಿಟ್ಟಿದೆ. ಪಾಪ ಅವಳು ಎಷ್ಟು ನೊಂದ್ಕೊಂಡು ಹೋದ್ಲು.
ಸಾಕು ಸುಮ್ಮನಿರೋ, ನಾನೇನು ಹೇಳ್ಬಾರ್ದೆಲ್ಲ ಏನು ಹೇಳಿಲ್ಲ, ಇರೋದೇ ಹೇಳಿದ್ದು. ಓಹೋ, ಸುಮ್ಮನೆ ಬಂದ್ಬಿಟ್ಟ ಏನೋ ಹೆಂಡ್ತಿನ ಪರ ಒರೆಸ್ಕೊಂಡು. ಹೊರಗಡೆ ಪ್ರಪಂಚದಲ್ಲಿ ಎಷ್ಟು ಜನ ಹೆಂಗಸರು ಮನೇಲೂ ಮಾಡಿ ಹೊರಗಡೆನೂ ಹೋಗಿ ದುಡಿಯಲ್ಲ ಹೇಳು? ನೀನು ಅವಳನ್ನ ಆಚೆನೇ ಬಿಡ್ತಾ ಇಲ್ಲ.
ಅಮ್ಮ, ಸಾಕು ನಿಲ್ಲಿಸ್ತೀಯಾ?
ಏನು ನಿನ್ನ ಹೆಂಡ್ತಿ ಓದ್ ದಬ್ಬ ಹಾಕಿರೋದಕ್ಕೆ ಏನು ಲಕ್ಷಗಟ್ಟಲೆ ಏನು ಸಂಬಳ ತರಲ್ಲ, ಏನೋ ಒಂದು 10ರಿಂದ 12 ಸಾವಿರ ತತ್ತಾಳು ತಗೋ. ಅದಕ್ಕೆ ನೀನು ಅವಳನ್ನ ಆಚೆ ಕಳಿಸ್ತೀರ, ಮನೇಲೇ ಇರಿಸ್ಕೊಂಡಿದ್ಯಾ?
ಅಮ್ಮ, ಗೊತ್ತು ತಾನೇ, ಎಲ್ಲ ಗೊತ್ತು ನಿನಗೆ, ಆದರೂ ಈ ಥರ ಎಲ್ಲ ಮಾತಾಡ್ತೀಯ. ಈಗ ಅವಳು ಆಚೆ ಹೋಗಿ 10-12 ಸಾವಿರ ತರೋವಂಥದ್ದು ಏನಿದೆ? ಅದನ್ನ ದುಡ್ಸ್ಕೊಂಡೆ ಅಂತ ದುಡ್ಸ್ಕೋಬೇಕಾ? ಅದೇನು ಬೇಡ, ಅವಳ ಮನೇಲೇ ಇರಲಿ, ನೀನು ಸುಮ್ಮನೆ ಇರು.
ಸರಿ ಆಯಿತು ಬಿಡೋ, ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಅಂತ ಮಾತಾಡ್ತೀಯ.
ರೀ ಆಯ್ತು, ಹೊರಡೋಣವಾ?
ಆಯಿತಾ ಸಿಂಧು? ಸರಿ ನಡಿ, ಹೊರಡೋಣ. ಪಾಪು ಬಾ, ಅಜ್ಜಿ ಮನೆಗೆ ಹೋಗೋಣ, ಬಾ ಬಾ.
ಅಜ್ಜಿ ಮನೆಗೆ ಹೋಗ್ತೀವಿ, ಅಜ್ಜಿ ಮನೆಗೆ ಹೋಗ್ತೀವಿ.
ಅಜ್ಜಿ ಬಾಯ್, ನಾವು ನಮ್ಮ ಅಜ್ಜಿ ಮನೆಗೆ ಹೋಗಿ ಬರ್ತೀವಿ.
ಹ್ಞೂ, ಹೋಗಿ ಹೋಗಿದ್ ಬರೋಗು. ಇನ್ನು ನಿಮ್ಮ ಅಜ್ಜಿ ಏನಾರು ನಿನ್ನ ಸಂದಾಗ ಆರೈಕೆ ಮಾಡಿದ್ದಿದ್ರೆ ಇನ್ಯಾಕೆ ನೀನು ಅಲ್ಲೇ ಇದ್ಬಿಡ್ತಿದ್ದ ಏನೋ.
ಅಮ್ಮ, ಮಗು ಹತ್ರನೂ ಏನಮ್ಮ ನಿಂದು ಕೊಂಕು ಮಾತು?
ಆಯ್ತಪ್ಪ ಆಯಿತು, ಹೋಗು. ಹೋಯ್ತಿದ್ದೀರೇನೋ, ಹೋಗಿದ್ ಬರೋಗಿ.
ಸರಿಮ್ಮ, ಆಯಿತು, ಹೋಗಿದ್ದು ಬರ್ತೀವಿ. ನಡಿ ಸಿಂಧು.
ಅತ್ತೆ, ಹೋಗಿ ಬರ್ತೀನಿ ಅತ್ತೆ.
ಹ್ಞೂ ಆಯಿತು, ಸರಿ ಅಮ್ಮ, ಹೋಗ್ಬಿಟ್ಟು ಬರೋಗ್ರಿ. ಅಲ್ವೇ, ದೀಕ್ಷಾಗೆ ಏನಾದರೂ ಕುಡಿಯೋಕ್ಕೆ ರೆಡಿ ಮಾಡಿ ಇಟ್ಟಿದ್ಯೋ ಇಲ್ವೋ? ಇಲ್ಲ ಅದನ್ನು ನಾನೇ ಮಾಡಬೇಕಾ?
ಇಲ್ಲ ಅತ್ತೆ, ಹಾಲೆಲ್ಲ ಕಾಯಿಸಿಟ್ಟಿದ್ದೀನಿ. ಅದು ಈಗಲೇ ಬೋರ್ಮಿಟ ಮಿಕ್ಸ್ ಮಾಡಿಟ್ರೆ ತಣ್ಣಗಾಗುತ್ತೆ ಅಂತ ಮಿಕ್ಸ್ ಮಾಡಿಲ್ಲ ಅತ್ತೆ. ಅವಳು ಎದ್ಮೇಲೆ ಸ್ವಲ್ಪ ಹಾಲು ಬೇಕಾದ್ರೆ ಬಿಸಿ ಮಾಡಿಕೊಂಡು ಬೋರ್ಮಿಟ ಹಾಕೊಂಡು ಕುಡಿಯಕ್ಕೆ ಹೇಳಿ.
ಹ್ಞೂ ಸರಿ ಸರಿ ಆಯಿತು, ಹೋಗಿದ್ದು ಬರೋಗ್ರಿ.
ಸರಿ ಅತ್ತೆ.
ಅಮ್ಮನ ಮನೆ ಅಂದರೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾಳೆ. ಇನ್ನೂ ಅವರಮ್ಮ ಏನಾದರೂ ಚೆನ್ನಾಗಿ ಉಪಚಾರ ಮಾಡಿ ಕಳ್ಸಂಗಿದ್ದಿದ್ರೆ ಇನ್ನೆಂಗೋ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಹೇಗಿದೆ ಅಂತ. ಎಲ್ಲರ ಮನೇಲೂ ಪರಿಸ್ಥಿತಿ ಹೀಗೆ ಇರಲ್ಲ, ಆದರೆ ಕೆಲವೊಂದು ಮನೆಗಳಲ್ಲಂತೂ ಪರಿಸ್ಥಿತಿ ಹೀಗೆ ಇರುತ್ತೆ. ಆ ಕಡೆ ತವ್ರ ಮನೆ ಕಡೆನೂ ನಮಗೆ ಮರ್ಯಾದೆ ಗೌರವ ಸಿಗಲ್ಲ, ಈ ಕಡೆ ಗಂಡನ ಮನೇಲೂ ನಮಗೆ ಮರ್ಯಾದೆ ಗೌರವ ಸಿಗಲ್ಲ. ಏನು ಮಾಡೋದು, ಅತಂತ್ರ ಸ್ಥಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.